ಸ್ವಾಗತ, ಸುಸ್ವಾಗತ. ಎಸ್ಪೆಷಲಿ ಇಲ್ಲಿ ಉಪಸ್ಥಿತರಾಗಿರ್ತಕ್ಕಂತಹ ಚೀಫ್ ಗೆಸ್ಟ್ಗಳು ಹಾಗೆ ಅತಿಥಿಗಳು ಸ್ವಾಗತ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ತರೋದಕ್ಕೆ ಕಾರಣವಾದಂತಹ ಕಲಾ ತಂಡಗಳು ಬಂದಿದೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ನಮ್ಮ ಎಲ್ಲ ಅವಾರ್ಡೀಸ್ ಅಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಪುರಸ್ಕೃತ ಏನು ಅವಾರ್ಡನ್ನು ಸ್ವೀಕರಿಸಿ ನಮ್ಮೆಲ್ಲರಿಗೂ ಹರ್ಸಕ್ಕೆ ಬಂದಿರತಕ್ಕಂತಹ ಗುರೂಜಿಗಳಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಹೇಳ್ತಾ ಕಾರ್ಯಕ್ರಮ ಮುಂದುವರ್ಸೋಣ. ನಿಮ್ಮ ಎಲ್ಲರ ಆಶೀರ್ವಾದ ಸಿಗ್ನೇಚರ್ ಮೀಡಿಯಾ ಹೌಸ್ ಸಂಸ್ಥೆ ಮೇಲೆ ಹಾಗೆ ನಮ್ಮ ಎಲ್ಲ ಟೀಮ್ ಸಿಗ್ನೇಚರ್ ಮೀಡಿಯಾ ಹೌಸ್ನ ಟೀಮ್ ಮೇಲೆ ಇರಲಿ ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you so much.
ಇವತ್ತು ಸಿಗ್ನೇಚರ್ ಮೀಡಿಯಾ ಹೌಸ್ದವರು ಕರ್ನಾಟಕದ ಹೆಸರಾಂತ ಮತ್ತು ಪರಿಣಿತ ಜ್ಯೋತಿಷ್ಯ ವಿಶಾರದರನ್ನು ಗುರುತಿಸಿ ಅವರಿಗೆ ಕರ್ನಾಟಕ ಜ್ಯೋತಿಷ್ಯ ಪುರಸ್ಕಾರಗಳನ್ನು ನೀಡ್ತಾ ಇರ್ತಕ್ಕಂಥದ್ದು ಸಂತೋಷದ ವಿಷಯ. ಜ್ಯೋತಿಷ್ಯ ಅಂತಕ್ಕಂಥದ್ದು ನಮ್ಮ ಸನಾತನ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗ. ಕಳೆದ ಹಲವಾರು ಸಾವಿರ ವರ್ಷಗಳ ಅವಧಿಯಲ್ಲಿ ಈ ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ದು ಬಹಳ ಒಂದು ವೈಜ್ಞಾನಿಕವಾಗಿ ಬೆಳೆದು ಬಂದಿರತಕ್ಕಂಥ ಒಂದು ವಿಷಯ. ಜ್ಯೋತಿಷ್ಯ ಶಾಸ್ತ್ರ ಸನಾತನ ಸಂಸ್ಕೃತಿ ಮತ್ತು ಭಾರತೀಯ ಸಂಸ್ಕೃತಿಯ ಒಂದು ಭಾಗವಾಗಿ ಹಲವಾರು ವರ್ಷಗಳಿಂದ, ಶತಶತಮಾನಗಳಿಂದ ಆಡಳಿತ ನಡೆಸುವವರಿಗೆ
ಹಸ್ತ ಚರಣ ಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಸಕುಂಕುಮ ವಿಲೇಪನಾಂ ಅಲಿಕಚುಂಬಿ ಕಸ್ತೂರಿಕಾಂ ಸಮಂದ ಹಸಿತೇಕ್ಷಣಾಂ ಸಶರಚಾಪಪಾಶಾಂಕುಶಾಂ ಅಶೇಷ ಜನಮೋಹಿನೀಂ ಅರುಣಮಾಲ್ಯಾ ಭೂಷಾಂಬರಾಂ ಜಪಾಕುಸುಮ ಭಾಸುರಾಂ ಜಪವಿಧೌ ಸ್ಮರೇತ್ ಅಂಬಿಕಾಂ. ಯಾವ ಶಾಸ್ತ್ರ ಎಷ್ಟು ಉಪಯುಕ್ತ ಇದೆಯೋ ಗೊತ್ತಿಲ್ಲ, ಆದರೆ ಪ್ರತ್ಯಕ್ಷ ಪ್ರಮಾಣವಾಗಿರ್ತಕ್ಕಂಥ ಶಾಸ್ತ್ರ ಅದು ಜ್ಯೋತಿಷ. ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪ, ಈ ಷಡಂಗಗಳು, ಅಕಾರ ಉಕಾರ ಮಕಾರಗಳು ಒಂದು ಬೀಜದ ಮೂರು ಮೊಳಕೆಗಳು. ಅದು ಮುಂದೆ ಋಗ್ವೇದ, ಯಜುರ್ವೇದ, ಸಾಮವೇದ ಆಯಿತು. ಅಥರ್ವಣ ವೇದ ಅಂತ ನಾಲ್ಕನೇದಿಲ್ಲ.
ಅಥರ್ವ ಋಷಿ ಅದನ್ನು ಸಂಗ್ರಹ ಮಾಡಿದ್ದಷ್ಟೇ. ಆ ಮೂರು ಮತ್ತೆ ಮುಂದೆ ಮೂರಾಗಿ ಶಿಕ್ಷಾ, ಕಲ್ಪ, ಛಂದಸ್ಸು, ಜ್ಯೋತಿಷ, ವ್ಯಾಕರಣ ಅನ್ನೋ ಷಡಂಗಗಳಾಯಿತು. ಇವತ್ತು ಜ್ಯೋತಿಷ್ಯದ ಬಗ್ಗೆ ಯಾರಿಗಿಷ್ಟ ಇಲ್ಲ ಅಂತ ಕೇಳಲಿಕ್ಕೆ ಸಾಧ್ಯವೇ ಇಲ್ಲ. ಜ್ಯೋತಿಷವನ್ನು ನಂಬಲ್ಲ ಅಂತ ಜೋರಾಗಿ ಹೇಳ್ತಾ ಇರ್ತಾರಲ್ಲ, ಅವರೆಲ್ಲ ಮೊಬೈಲ್ ತೆಗೆದು ಅದನ್ನೇ ನೋಡ್ತಿರ್ತಾರೆ. ನಾಸ್ತಿಕರಷ್ಟು ಭಗವಂತನ ಒಪ್ಕೊಳ್ಳೋ ಆಸ್ತಿಕರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ಇದು ಪ್ರತ್ಯಕ್ಷ ಪ್ರಮಾಣ. ನಮ್ಮ ಊರಲ್ಲಿ ಪುರುಷೋತ್ತಮ ಜೋಯಿಸರಂತ ಇದ್ರು. ಆಗ ರಾಜಪುರೋಹಿತ ವಯಸ್ಸಲ್ಲಿ ನೋಡಿದ್ದವರು. ಬಸರಿಯಾದ ಹೆಣ್ಮಕ್ಳನ್ನ ಅವ್ರು ಬಂದು ಕರ್ಕೊಂಡೋಗಿ ನಿಲ್ಸೋರಷ್ಟೇ. ಆಕಿ ಹೊಟ್ಟೆ ನೋಡಿ ಟೈಮ್ ಬರ್ಕೋತಿದ್ರು, ಕುಂಡಲಿ ಹಾಕಿ ಬಿಡ್ತಿದ್ರು. ಇಂಥ ಮಗುನೇ ಹುಡುತದೆ, ಬಾಧೆ ತಟ್ಟದೋ ವ್ಯಾಧಿ ಮಾರದೋ ಬೇಗ ಬಾಧೆ ತಟ್ಟದೋ ಆದಿದೇವನ ಸುಪ್ರಸಾದವಾ ಅಂದ ವಚನವ ನಿನಗೆ ತಂದು ಕೊಡುವ. ಅವರು ಸಾಕ್ಷಾತ್ ಲಲಿತಾ ರಾಜರಾಜೇಶ್ವರಿಯ ದಿವ್ಯ ಉಪಾಸಕರು. ಯಾರು ಲಲಿತಾ ಪರಮೇಶ್ವರಿಯನ್ನ ವಿಶೇಷ
ಪಂಡಿತ್ ಸಂಖ್ಯಾಶಾಸ್ತ್ರಕ್ಕಾಗಿ ಈ ಕ್ಷಣಕ್ಕಾಗಿ, ಈ ಸದವಕಾಶಕ್ಕಾಗಿ ನಮ್ಮ ಸಿಗ್ನೇಚರ್ ಮೀಡಿಯಾ ಹೌಸ್ ಬಹಳ ದಿನಗಳ ಒಂದು ಕನಸನ್ನ ಅನವರತವಾಗಿ ಶ್ರಮದೊಂದಿಗೆ ಈ ಸಾರ್ಥಕ್ಯದ ಫಲವನ್ನ ನಾವಿಂದು ಆಸ್ವಾದಿಸ್ತಿದೀವಿ. ದಯಮಾಡಿ ಭೇಟಿಯನ್ನ ಬಲ್ದಿಲ್ಲದೆ ಇದ್ರು ಮೀಡಿಯಾಗೋಸ್ಕರ, ಪ್ರೆಸ್ಗೋಸ್ಕರ. ಸೊ ಅನೇಕರು ವಾಪಸ್ ತೆರಳ್ತಾ ಇರೋದ್ರಿಂದ ಎಲ್ಲರೂ ವೇದಿಕೆಗೆ ಬನ್ನಿ, ಒಂದು ಗ್ರೂಪ್ ಫೋಟೋ.
ಇವತ್ತು ಕರ್ನಾಟಕ ಜ್ಯೋತಿಷ್ಯ ಪುರಸ್ಕಾರ 2024 ಸಿಗ್ನೇಚರ್ ಮೀಡಿಯಾದಿಂದ ನಡೆದಂತಹ ಒಂದು ಪುರಸ್ಕಾರದ ಒಂದು ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ಮೂಡಿಬಂತು. ಏಕೆಂತ ಅಂದರೆ ಇಂತಹ ಒಂದು ಜ್ಯೋತಿಷ್ಯ ಕಾರ್ಯಕ್ರಮವನ್ನು ನಡೆಸಿ ಸಾಧಕರನ್ನು ಗುರುತಿಸಿ ಹಿಡಿಯೋದ್ರಲ್ಲಿ ನಮ್ಮ ಸಿಗ್ನೇಚರ್ ಮೀಡಿಯಾ ಮೀಡಿಯಾದವರು ತುಂಬ ಭಾಳಷ್ಟು ಪ್ರಯತ್ನಗಳನ್ನ ಮಾಡಿ ಯಶಸ್ವಿಯಾಗಿದ್ದಾರೆ ಪ್ರಶಾಂತ್ ರಾವ್ ಅವರು. ಯಾಕೆಂದರೆ ಎಲ್ಲರೂ ಜ್ಯೋತಿಷಿಗಳಾಗಿರ್ತಾರೆ, ಆದರೆ ಜ್ಯೋತಿಷಿಗಳನ್ನ ಗುರುತಿಸೋದಿದೆಯಲ್ಲ, ಅದು ಭಾಳ ಪ್ರಾಮುಖ್ಯವಾಗಿರುತ್ತೆ. ತುಂಬ ಜನ ಜ್ಯೋತಿಷಿಗಳು ಎಲೆಮರೆಕಾಯಾಗಿ ಉಳ್ಕೊಂಡಿರ್ತಾರೆ, ಅಥವಾ ಜ್ಯೋತಿಷಿಗಳಾಗಿದ್ರೂ ಕೂಡ ತುಂಬ ಜನ ಮುಂದೆ ಬಂದು ಕಕ್ಷಿದಾರರಾಗಿ ಅವ್ರು ಅಟೆಂಡ್ ಮಾಡ್ತಿದ್ರು ಕೂಡ ಅವರು ಬೆಳಕಿಗೆ ಬಂದಿರಲ್ಲ. ಅಂಥವ್ರನ್ನ ಗುರುತಿಸಿ ಈ ನಮ್ಮ ಸಿಗ್ನೇಚರ್ ಮೀಡಿಯಾದವರು ಒಂದು ಸನ್ಮಾನವನ್ನು ಮಾಡಿಸಿ ಬೆಳಕಿಗೆ ತರುವಲ್ಲಿ ಯಶಸ್ವಿಯಾದ ಒಂದು ಕಾರ್ಯಕ್ರಮ ಇವತ್ತು ಮೂಡಿಬಂದಿದೆ. ತುಂಬ ಚೆನ್ನಾಗೇ ಮೂಡಿಬಂತು. ಅದರಲ್ಲೂ ನಮ್ಮ ಶಂಕರ್ ಬಿದೇರಿ ಅವರು ಭಾಳಷ್ಟು ಚೆನ್ನಾಗಿ ಜ್ಯೋತಿಷ್ಯದ ಮಾಹಿತಿಯನ್ನು ಎಳೆ ಎಳೆಯಾಗಿ ಬಿಚ್ಕೊಡ್ತಾ ಹೋದರು. ಹಾಗೆ ನಮ್ಮ ದಿನೇಶ್ ನಕ್ಷತ್ರ ನಾಡಿ ಗುರುಜಿಯಾದ ಅವರು ಕೂಡ ಈ ಒಂದು ಜ್ಯೋತಿಷ್ಯ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಳ್ಳೋದ್ರಲ್ಲಿ ಭಾಳಷ್ಟು ಸಕ್ಸಸ್ಸನ್ನು ನೋಡಿ ಬಂದ. ಹಾಗೆ ಭೈರವಿ ಅಮ್ಮ, ಪಾಂಡವಪುರದ ಮಹಾಭೈರವಿ ಸಂಸ್ಥಾನ ಮಠದಿಂದ ಭೈರವಿ ಅಮ್ಮನವರು ಕೂಡ ಜ್ಯೋತಿಷ್ಯದ ಬಗ್ಗೆ ತುಂಬ ಮಾಹಿತಿಗಳನ್ನು ಹಂಚಿಕೊಂಡ್ರು. ಏಕೆಂದರೆ ಜ್ಯೋತಿಷ್ಯ ಸುಳ್ಳು ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಖಂಡಿತ ಇಲ್ಲ. ಜ್ಯೋತಿಷಿ ಸುಳ್ಳಾಗ್ಬೋದು, ಜ್ಯೋತಿಷ್ಯ ಯಾವತ್ತೂ ಸುಳ್ಳಾಗ ಸಾಧ್ಯ ಇಲ್ಲ. ಅದನ್ನು ಸಾಬೀತು ಮಾಡೋದ್ರಲ್ಲಿ ಇವತ್ತೆಲ್ಲ ಯಾರು ಗಣ್ಯ ವ್ಯಕ್ತಿಗಳು ಸೇರಿದ್ರು ಆ ಜ್ಯೋತಿಷ್ಯದ ಪ್ರಾಮುಖ್ಯತೆಯನ್ನು ಭಾಳಷ್ಟು ಬಿಚ್ಚಿಟ್ರು. ಬಹಳ ಖುಷಿ ಆಯ್ತು ಈ ಪ್ರೋಗ್ರಾಮು. ಇದೇ ಥರ ಮುಂದಿನ ದಿನಗಳಲ್ಲಿ ಸಾಧಕರ ಗುರುತಿಸೋದ್ರಲ್ಲಿ ನಮ್ಮ ಸಿಗ್ನೇಚರ್ ಮೀಡಿಯಾ ಭಾಳಷ್ಟು ಕೆಲಸ ಮಾಡಲಿ ಅಂತ ಹೇಳ್ತಾ, ಅದ್ರ ಜೊತೆಗೆ ದಿನೇಶ್ ನಕ್ಷತ್ರನಾಡಿ ಗುರುಜಿಯವರು ಕೂಡ ಭಾಳಷ್ಟು ಇಂಥ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇರ್ತಾರೆ. ಎಲ್ಲವರನ್ನೂ ಕೂಡ ನೋಡಿ, ಗುರುಗಳು ಏನು ಮಾಡ್ತಾರೆ ಅಂತ ಅಂದರೆ ವಿದ್ಯೆ ಕಲಿಸ್ತಾರೆ, ಆದರೆ ವಿದ್ಯೆ ಕಲಿಸೋದ್ರ ಜೊತೆಗೆ ಶಿಷ್ಯಂದ್ರವನ್ನು ಬೆಳೆಸಿ ಮುಂದೆ ತರುವಲ್ಲಿ ಅವರು ಕೂಡ ಒಬ್ಬರು. ಹಾಗಾಗಿ ಇಂತಹ ಒಂದು ಕಾರ್ಯಕ್ರಮ ಪ್ರೋಗ್ರಾಮ್ಗಳು ಏನು ನಡೀತಾ ಇದೆ ಅದು ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ತಾ ಪ್ರಶಾಂತ್ ರಾವ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಸರ್, ಹೇಳಿ ಸರ್.
ಎಸ್, ಏನೋ ಕ್ವೆಶನ್ ಕೇಳ್ತೀರಾ?
ಅಲ್ಲ, ಟುಡೇಸ್ ಇವತ್ತಿನ
ಇವತ್ತು ಪ್ರೋಗ್ರಾಮ್.
ಓಕೆ, ಸೊ ಎಲ್ರಿಗೂ ನಮಸ್ಕಾರ. ನಾನು ಪ್ರಶಾಂತ್ ಅಂತ, ಸಿಗ್ನೇಚರ್ ಮೀಡಿಯಾ ಹೌಸ್ನ ಸಂಸ್ಥಾಪಕ. ಹಾಗೆ ಈ ಒಂದು ಮೀಡಿಯಾ ಹೌಸ್ ಏನಿದೆ ಕಳೆದ 4 ವರ್ಷಗಳಿಂದ ಇರುತ್ತೆ. ಸೊ 2020ಯಿಂದ ಈ ಒಂದು ಮೀಡಿಯಾ ಹೌಸ್ ಸ್ಟಾರ್ಟ್ ಮಾಡಿದ್ದು. ಇನಿಷಿಯಲಿ ನಾವು ಬಿಸ್ನೆಸ್ ಅವಾರ್ಡ್ಸ್ ಮಾಡ್ತಾ ಇದ್ವಿ, ಹೆಲ್ತ್ ಎಕ್ಸಲೆನ್ಸ್ ಅವಾರ್ಡ್ಸ್ ಮಾಡ್ತಾ ಇದ್ವಿ. ಅದಕ್ಕಿಂತ ಮುಂಚೆ ನನಗೆ ಆಧ್ಯಾತ್ಮ ಮತ್ತು ಸನಾತನ ಪದ್ಧತಿಗಳ ಬಗ್ಗೆ ಬಹಳಷ್ಟು ಕುತೂಹಲ ಇತ್ತು. ಅಂದರೆ ಈ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಒಂದು ಇವೆಂಟ್ ಮಾಡಬೇಕು, ಒಂದು ವೇದಿಕೆಯನ್ನು ಕಲ್ಪಿಸ್ಬೇಕು ಅನ್ನುವಂಥದ್ದು ಬಹಳ ವರ್ಷಗಳ ಆಸೆ. ಬಟ್ ರೆಸ್ಪಾನ್ಸ್ ಹೇಗೆ ಸಿಗುತ್ತೆ ಗೊತ್ತಾಗ್ತಿರ್ಲಿಲ್ಲ. ಒಂದು ಟ್ರೈ ಮಾಡೋಣ ಅಂತ ಹೋದ್ಸತಿ ನಾವು ಕರ್ನಾಟಕ ಜ್ಯೋತಿಷ್ಯ ರತ್ನ ಮಾಡಿದ್ವಿ, ಬಹಳ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ನಮಗೆ. ಅದೇ ಇನ್ಸ್ಪೈರ್ ಆಗಿ ಇವಾಗ ಮಹೋತ್ಸವವನ್ನು ಏರ್ಪಾಡು ಮಾಡಿದ್ವಿ, ಕರ್ನಾಟಕ ಜ್ಯೋತಿಷ್ಯ ಪುರಸ್ಕಾರ ಮಹೋತ್ಸವ 2024 ಅಂತ. ಬಟ್ ನೀವೇ ನೋಡಿದ ಹಾಗೆ ಇದು ಒಳ್ಳೆ ರೆಸ್ಪಾನ್ಸು ಸಿಕ್ಕಿದೆ. ಆಮೇಲೆ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಸೊ ನೀವು ಮೋಸ್ಟ್ ಪ್ರಾಬ್ಲಿ ನೀವು ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಈ ರೀತಿ ಸಪೋರ್ಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಇಂಥ ಒಂದು ಆಸ್ಟ್ರಾಲಜಿಕಲ್ ಈವೆಂಟ್ಸು ಇನ್ನೂ ಹೆಚ್ಚೆಚ್ಚಾಗಿ ಈಗ ಕರ್ನಾಟಕ ಲೆವೆಲಲ್ಲಿ ಮಾಡಿದ್ದೀವಿ, ನೆಕ್ಸ್ಟ್ ಸೌತ್ ಇಂಡಿಯಾ ಲೆವೆಲಲ್ಲಿ ಮಾಡುವಂಥ ಪ್ಲಾನ್ಸ್ ಇದೆ, ಆಸೆ ಇದೆ. ಸೊ ನೋಡೋಣ ಮುಂದೆ ದೇವರ ಆಶೀರ್ವಾದ, ನಿಮ್ಮೆಲ್ಲರೂ ಬೆಂಬಲ ಹೇಗಿರುತ್ತೆ ನೋಡೋಣ. ಸೊ ಆದರೆ ಮಾಡೋಣ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ. Thank you so much.
ಪತ್ರಕರ್ತ ಹಾಗೂ ಸಿನಿಮಾ ವಿಮರ್ಶಕ, ರಾಷ್ಟ್ರೀಯ ಜನಹಿತ ಪಕ್ಷದ ರಾಜ್ಯ ಮಟ್ಟದ ನಾಯಕ ಕೂಡ ನಾನು ರಾಜಕಾರಣದಲ್ಲಿ. ಸೊ ಇವತ್ತಿನ ದಿವಸ ಸಿಗ್ನೇಚರ್ ಮೀಡಿಯಾ ಹೌಸ್ ಈ ಸಂಸ್ಥೆ ಹೆಚ್ಚು ಕಡಿಮೆ ನಮ್ಮ ಹೋಮ್ ಬ್ಯಾನರ್ ಅಥವಾ ನಮ್ಮದೇ ಸಂಸ್ಥೆ, ನಮ್ಮ ಒಂದು ತವರು ಮನೆ ಸಂಸ್ಥೆ ಅಂತ ಅನ್ನೋಷ್ಟರ ಮಟ್ಟಿಗೆ ಒಂದು ನಮ್ಮ ಆ ಸಂಸ್ಥೆಯ ಜೊತೆಗೆ ನಮಗೊಂದು ಒಡನಾಟ ಆಗಲಿ, ಒಂದು ಬಾಂಧವ್ಯ ಆಗಲಿ ಬೆಳೆದು ಹೋಗಿದೆ. ಇವರ ಕಾರ್ಯಕ್ರಮ ನಾನು ಭಾಗವಹಿಸ್ತಾ ಇರುವಂಥದ್ದು ಎರಡನೇ ಕಾರ್ಯಕ್ರಮ ಇದು. ಈಗ ಒಂದು 3 ತಿಂಗಳ ಕೆಳಗಡೆ ಒಂದು ಕಾರ್ಯಕ್ರಮ ಮಾಡಿದ್ರು. ಆಗಲೂ ಸಹ 18 ಅಥವಾ 20 ಜ್ಯೋತಿಷಿಗಳನ್ನು ಕರೆದು ಎಲ್ಲರಿಗೂ ಸಹ ಜ್ಯೋತಿಷ್ಯ ಕ್ಷೇತ್ರದಲ್ಲಿ ಅವರವರು ಮಾಡಿರುವಂಥ ಸಾಧನೆಗಳನ್ನು ಗುರುತಿಸಿ ವಿಶೇಷವಾದ ಸತ್ಕಾರ ಗೌರವವನ್ನು ಕೊಟ್ಟಿದ್ದರು. ಮೊದಲನೇದಾಗಿ ಇಷ್ಟು ಜನ ಜ್ಯೋತಿಷಿಗಳನ್ನು ಒಂದು ಕಡೆ ನೋಡೋದೇ ಒಂದು ಸುಂದರವಾದಂಥ ಒಂದು ವಿಚಾರ, ತುಂಬ ಒಂದು ಆತ್ಮೀಯತೆಯನ್ನು ತರತಕ್ಕಂಥ ಒಂದು ವಿಚಾರ ಇದಾಗಿರುತ್ತೆ. ಇವತ್ತು ಅಷ್ಟೇ ನನ್ನ ಎಲ್ಲ ಗೆಳೆಯರು, ಪ್ರಸನ್ನಾಚಾರ್ಯ ಕಟ್ಟಿ ಅವರು ಆಗ್ಬೋದು, ದಿನೇಶ್ ಆಗ್ಬೋದು, ಪ್ರತಿಯೊಬ್ಬರೂ ಸಹ ಮತ್ತೊಮ್ಮೆ ನಾವೆಲ್ಲ ಒಂದು ಕಡೆ ಸೇರುವಂಥ ಒಂದು ಸೌಭಾಗ್ಯವನ್ನು ಈ ಸಿಗ್ನೇಚರ್ ಮೀಡಿಯಾ ಹೌಸ್ ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ಜೊತೆಗೆ ಇವತ್ತಿನ ದಿವಸ ನನಗೆ ಜ್ಯೋತಿಷ್ಯ ಮಾರ್ತಾಂಡ ಅನ್ನೋ ಒಂದು ಪ್ರಶಸ್ತಿಯನ್ನು ಸಹ ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಕೊಟ್ಟಿದ್ದಾರೆ. ಈ ಒಂದು ಪ್ರಶಸ್ತಿಯನ್ನು ನನಗೆ ಕೊಟ್ಟಿರೋದಕ್ಕೆ ಸಂಸ್ಥೆಗೆ ನಾನು ತುಂಬ ಆಭಾರಿಯಾಗಿರ್ತೀನಿ ಮತ್ತು ಋಣಿಯಾಗಿರ್ತೀನಿ. ಮತ್ತು ಇಡೀ ಸಂಸ್ಥೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ, ಪ್ರಶಾಂತರ ಮೊದಲುಗೊಂಡು ಪ್ರತಿಯೊಬ್ಬರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you.